ಸಿಲಿಕಾನ್ ಸಿಟಿಯಲ್ಲಿ ಅವರೆಕಾಯಿ ಘಮಲು ಶುರುವಾಗಿದೆ. ನಗರದಲ್ಲಿ avarekai mela ಆರಂಭವಾಗಿದ್ದು, ವಿವಿಧ ಖಾದ್ಯಗಳನ್ನ ಜನ ಸವಿತಾ ಇದ್ದಾರೆ. ನಿಮ್ಗಾಗಿ ವೆರೈಟಿ ವೆರೈಟಿ ಅವರೆಕಾಯಿ ಮೇಳದ ಆಹಾರದ ರುಚಿ ನೋಡ್ಬೇಕಾ? ಹಾಗಾದ್ರೆ ಇಲ್ಲಿ ನೋಡಿ. ಸಿಲಿಕಾನ್ ಸಿಟಿಯಲ್ಲಿ ಅವರೆಕಾಯಿ ಮೇಳದ ಕಲರವ. ಡಿಫರೆಂಟ್ ಡಿಫರೆಂಟ್ ಖಾದ್ಯ, ಸಖತ್ ಟೇಸ್ಟಿ ಟೇಸ್ಟಿ, ಸ್ವೀಟ್ ಸ್ವೀಟ್ ಅವರೆಕಾಳು ಜಲೇಬಿ, ಗರಿ ಗರಿ ಅವರೆಕಾಳು ಕೋಡ್ಬಳೆ, ಕ್ರಿಸ್ಪಿ ಕ್ರಿಸ್ಪಿ ಅವರೆ ಮಂಚೂರಿಯನ್, ಬಿಸಿ ಬಿಸಿ ಅವರೆ ರೊಟ್ಟಿ, ವೆರೈಟಿ ವೆರೈಟಿ ಅವರೆ ಮಿಕ್ಸರ್, ಚಿಕ್ಕಿ, ಅಬ್ಬಬ್ಬಾ ಒಂದ ಎರಡ, ಒಂದೊಂದು ಐಟಮ್ ನೋಡ್ತಿದ್ರೆ ಬಾಯಲ್ಲಿ ನೀರು ಬರುತ್ತೆ. ಡಿಫ್ರೆಂಟ್ ಡಿಫ್ರೆಂಟ್ ತಿಂಡಿಗಳ ಘಮಕ್ಕೆ ಸಿಟಿ ಮಂದಿ ಫುಲ್ ಫಿದಾ ಆಗಿದ್ದಾರೆ. ಸಖತ್ ಟೇಸ್ಟಿ, ಸೂಪರ್ ಟೇಸ್ಟಿ ಅಂತ ಬಾಯಿ ಚಪ್ಪರಿಸಿಕೊಂಡು ತಿಂತ ಎಂಜಾಯ್ ಮಾಡಿದ್ದಾರೆ. ಸಂಕ್ರಮಣ ಕಾಲ ಬಂತಂದ್ರೆ ಅವರೆಕಾಯಿ ಸೊಗಡಿನ ಘಮ ಶುರುವಾಗುತ್ತೆ. ಎಲ್ ನೋಡಿದ್ರು ಅವರೆಕಾಯಿ ರಾಶಿ ರಾಶಿ ಕಾಣುತ್ತೆ. ಸಿಲಿಕಾನ್ ಸಿಟಿಯಲ್ಲೂ ಅವರೆಕಾಯಿ ಕಲರವ ಜೋರಾಗಿದ್ದು, ಅವರೆಕಾಯಿ ಮೇಳಕ್ಕೆ ಅದ್ಧೂರಿ ಚಾಲನೆ ಸಿಕ್ಕಿದೆ. ಇನ್ನು 10 ದಿನಗಳ ಕಾಲ ನ್ಯಾಷನಲ್ ಕಾಲೇಜು ಮೈದಾನದಲ್ಲಿ avarekai mela ನಡೆಯಲಿದ್ದು, ಆಹಾರ ಪ್ರಿಯರು ಎಂಜಾಯ್ ಮಾಡ್ತಿದ್ದಾರೆ.
ತುಂಬಾ ಚೆನ್ನಾಗಿದೆ ಇಲ್ಲಿ ವಾತಾವರಣ ಎಲ್ಲಾನು. ಸೊ ಈ ಮೇಳದ ಬಗ್ಗೆ ಹೇಳ್ಬೇಕು ಅಂತಂದ್ರೆ ಎಲ್ಲರಿಗೂ ಒಂದು ಅವರೆಕಾಯಿ ಇಷ್ಟಪಡೋ ಅಂತವ್ರಿಗೆ ಇದು ಒಳ್ಳೆ ಸ್ಪಾಟ್ ಅಂತ ಹೇಳ್ಬೋದು. ವಿಧವಿಧವಾದಂತಹ ತಿಂಡಿ ತಿನಿಸುಗಳೆಲ್ಲ ಇರೋದ್ರಿಂದ ಸೊ ಎಲ್ಲರೂ ಇದೊಂದು ಎಂಜಾಯ್ ಮಾಡ್ಬೋದು ಅಂತ ಹೇಳ್ತೀನಿ.
ಅವರೆಕಾಯಲ್ಲಿ ಇಷ್ಟೊಂದು ವೆರೈಟಿಯಾಗಿ ಮಾಡ್ತಾರೆ ಅಂದ್ಬಿಟ್ಟು ನಾ ಇದೇ ಫಸ್ಟ್ ಟೈಮ್ ನೋಡ್ತಾ ಇರೋದು. avarekai saru, ಹುಳಿ, ಮಸಾಲೆ ಎಲ್ಲ ಮಾಡ್ತಾಯಿದ್ರು. ಬಟ್ ಜಿಲೇಬಿ, ಮೈಸೂರು ಜಾಮೂನು ಮತ್ತು ರೊಟ್ಟಿ ಎಲ್ಲ ಮಾಡ್ಬೋದು ಅಂತ ಇವಾಗ ಗೊತ್ತಾಗಿದ್ದು. ಮಕ್ಕಳನ್ನ ಕರ್ಕೊಂಬಂದು ಎಂಜಾಯ್ ಮಾಡ್ಬೋದು.
ಮಾಯಾನಗರಿಯಲ್ಲಿ ಹೊಸ ವರ್ಷದ ಆರಂಭಕ್ಕೂ ಮುನ್ನವೇ ವಿವಿಧ ಫುಡ್ ಸವಿಯುವ ಅವಕಾಶ ಸಿಕ್ಕಿದೆ. ಸುಮಾರು 50ಕ್ಕೂ ಹೆಚ್ಚು ವೆರೈಟಿ ಫುಡ್ಗಳು ಆಹಾರ ಪ್ರಿಯರನ್ನ ಕೈ ಬೀಸಿ ಕರೀತಾ ಇದೆ.
ತುಂಬಾ ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ. ಅವರೇ ಬೆಳೆಲಿ ಎಲ್ಲ ಅವರೆಕಾಯಿ ತಿನ್ನೋದಂದ್ರೆ ಸ್ವೀಟ್ಸು ಚೆನ್ನಾಗಿದೆ, ಜಿಲೇಬಿ, ಜಾಮೂನು ಎಲ್ಲ ಇದೆ, ಕೋಡ್ಬಳೆ ಇದೆ, ಡಿಫ್ರೆಂಟ್ ಆಗಿದೆ, ಪಾಯಸ ಇದೆ, ಎಲ್ಲ ಇದೆ, ಎಲ್ಲ ಚೆನ್ನಾಗಿದೆ.
ಅದೇ ಸ್ಪೆಷಾಲಿಟಿ. ಗೋಬಿ, ಸ್ವೀಟು ಎಲ್ಲ ಇರೋದೇ ಸ್ಪೆಷಲ್.
ದೋಸೆ ಫಸ್ಟ್ ಟ್ರೈ ಮಾಡಿದೆ. ದೋಸೆ ಇಷ್ಟ ಆಯ್ತು ನನಗೆ. ಅದ್ರ ಜೊತೆ ಅವರೆಕಾಳು ಸಾಂಬಾರು ಕೊಟ್ಟಿದ್ರು, ಅದು ಇಷ್ಟ ಆಯಿತು. ಸೇಮ್ ನಮ್ಮ ಅಮ್ಮ ಮಾಡ್ದಂಗೆ ಇತ್ತು. ಆಮೇಲಿಂದ ಸ್ವೀಟ್ಸ್ ತಗೊಂಡ್ವಿ, ಜಿಲೇಬಿ, ಮೈಸೂರು ಪಾಕು ಟ್ರೈ ಮಾಡಿದೆ, ಎಲ್ಲ ಚೆನ್ನಾಗಿತ್ತು, ಇಷ್ಟ ಆಯ್ತು.
ಒಟ್ನಲ್ಲಿ ಪಿಜ್ಜಾ, ಬರ್ಗರ್, ಕೆಎಫ್ಸಿ ತಿಂದು ಬೋರಾದ ಫುಡ್ ಪ್ರಿಯರಿಗೆ ಈಗ ಅವರೆಕಾಯಿಯಿಂದ ರೆಡಿ ಆಗೋ ವಿಭಿನ್ನ ಆಹಾರ ಸವಿಯೋ ಚಾನ್ಸ್ ಸಿಕ್ಕಿದೆ. ಅವರೆಕಾಳು ಸ್ವೀಟ್ಗೂ ಸೈ, ಅವರೇ ಬೇಳೆ ಚಾಟ್ಸ್ಗೂ ಸೈ ಎನಿಸಿಕೊಂಡಿದೆ.
ಇವತ್ತಿನಿಂದ ಜನವರಿ 5ನೇ ತಾರೀಕುವರೆಗೂ ಅಂತಂದ್ರೆ 10 ದಿನಗಳ ಕಾಲ ಈ ಒಂದು avarekai mela ನಡೆಯುತ್ತೆ. ಇನ್ನು ನಾಳೆಯಿಂದ ವೀಕೆಂಡ್ ಶುರುವಾಗುತ್ತೆ. ವೀಕೆಂಡ್ನಲ್ಲೂ ಕೂಡ ಬಂದು ಬೆಂಗಳೂರು ಮಂದಿಗೆ ಎಂಜಾಯ್ ಮಾಡೋದಕ್ಕೆ ಇದೊಂದು ಒಳ್ಳೆ ಸ್ಪಾಟ್ ಅಂತಾನೆ ಹೇಳ್ಬೋದು. ಬೆಂಗಳೂರಿಂದ ಕ್ಯಾಮ್ರಾ ಪರ್ಸನ್ ಯೋಗೀಶ್ವರ ಜೊತೆ ಆಶಿಕ್ ಮುಲ್ಕಿ, ನ್ಯೂಸ್.